ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಕೋನದ ಅಳತೆಯನ್ನು ಕೊಟ್ಟಾಗ ಯಾವ ರೀತಿಯಾಗಿ ಅದನ್ನು ರಚನೆ ಮಾಡಬೇಕು ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ?
ಈಗ ಒಂದು ABC ಕೋನವನ್ನು ರಚನೆ ಮಾಡೋಣ. ಆ ಕೋನದ ಅಳತೆ ಎಷ್ಟಿರಬೇಕು? 30 ಡಿಗ್ರಿ ಇರಬೇಕು. ನಾವು ಕೋನವನ್ನು ಈ ರೀತಿಯಾಗಿ ಬರೆದುಕೊಂಡಾಗ ನಮ್ಗೆ ಗೊತ್ತಿದೆ, ಮಧ್ಯೆ ಇರುವ ಒಂದು ಬಿಂದು ಏನಾಗಿದೆ, ಇದು ಶೃಂಗ ಆಗಿರುತ್ತೆ. ನಾವೇನು ಮಾಡಬೇಡ, ಫಸ್ಟು BC ಅನ್ನೋ ಒಂದು ಬಾಹುವನ್ನು ಎಳ್ಕೊಳ್ಳೋಣ. ಇದನ್ನು ಆಧಾರ ಬಾಹು ಅಥವಾ ಪಾದ ಅಂತ ಕರಿತೀವಿ. ಒಂದು ಪಾದವನ್ನು ಎಳ್ಕೊಳ್ಳೋಣ. ಇದಕ್ಕೆ ನಾವು BC ಅಂತ ಹೆಸರು ಕೊಡೋಣ. ಇವಾಗ ಇಲ್ಲಿ ನಮಗೆ ಪ್ರಶ್ನೆಯಲ್ಲಿ ABC ಕೋನ ಅಂದರೆ B ಅನ್ನೋದು ಶೃಂಗ, ಇಲ್ಲಿ ಕೋನ ಆಗಿದೆ, ಈ ಒಂದು ಶೃಂಗದಲ್ಲಿ ಕೋನ ಆಗಿದೆ. ಈಗ ಈ ಬಿಂದುವಿನಲ್ಲಿ ನಾವು ಕೋನಮಾಪಕವನ್ನು ಇಡಬೇಕಾಯಿತು. ಈ ಬಿಂದುವಿನಲ್ಲಿ ಕೋನಮಾಪಕದ ಮಧ್ಯ ಬಿಂದು ಬರೋ ಥರ, ಅದೇ ರೀತಿಯಾಗಿ ಈ ಝೀರೋ ಲೈನ್ ಕೋನಮಾಪಕದ್ದು ಈ ಪಾದದ ಮೇಲೆ ಕೂರೋ ಥರ ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೋಬೇಕು ಕೋನಮಾಪಕವನ್ನು. ಈಗ ನಮಗೆ 30 ಡಿಗ್ರಿ ಅಳತೆ ಮಾಡಬೇಕಲ್ವ, ಹಾಗಾಗಿ ಈ ಕಡೆಯಿಂದ 0 0 10 20 30, 30 ಡಿಗ್ರಿಗೆ ಏನು ಮಾಡಬೇಕು, ಇಲ್ಲೊಂದು ಪಾಯಿಂಟ್ ಇಟ್ಕೊಳ್ಳೋಣ. ಕರೆಕ್ಟಾಗಿ 30 ಡಿಗ್ರಿಗೆ ಒಂದು ಪಾಯಿಂಟ್ ಇಟ್ಕೊಳ್ಳೋಣ. ಈಗ ಇದು ABC ಕೋನ ಆದರೆ ಈ ಒಂದು ಬಿಂದುವಿಗೆ ನಾವು A ಅಂತ ಹೆಸರು ಕೊಡೋಣ. ಈಗ A ಮತ್ತು ಬಿನನ್ನು ನಾವು ಜಾಯಿನ್ ಮಾಡಬೇಕು. A ಮತ್ತು ಬಿಯನ್ನು ಈ ಎರಡು ಬಿಂದುಗಳನ್ನು ನೀಟಾಗಿ ಜಾಯಿನ್ ಮಾಡಿದ್ರೆ ನಮಗೆ ಇಲ್ಲಿ ABC ಕೋನ ಸಿಕ್ತು. ಈ ಒಂದು ಕೋನದ ಅಳತೆ ಎಷ್ಟು? 30 ಡಿಗ್ರಿ. ನೋಡಿ, ಕರೆಕ್ಟಾಗಿ 30 ಡಿಗ್ರಿ ಆಯಿತು. ಮೊದಲನೇದಾಗಿ ನಾವೇನು ಮಾಡಬೇಕು, ಒಂದು ಪಾದಬಾಹುವನ್ನು ಎಳ್ಕೋಬೇಕು. ಅದರ ಒಂದು ಬಿಂದುವಿನಿಂದ ಏನು ಮಾಡಬೇಕು, ಕೋನಮಾಪಕದ ಮಧ್ಯ ಬಿಂದುವನ್ನು ಇಟ್ಟು ಈ ರೀತಿಯಾಗಿ ನಾವು 30 ಡಿಗ್ರಿನ ಎಲ್ಲಿ ಬರುತ್ತೆ ಅಲ್ಲಿ ಪಾಯಿಂಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ಬಿಂದು ಮತ್ತು ಈ ಬಿಂದುವನ್ನು ಜಾಯಿನ್ ಮಾಡಿದಾಗ ನಮಗೆ ಒಂದು ಕೋನ ಸಿಗುತ್ತೆ. ಕೋನಗಳ ರಚನೆಗೆ ಸಂಬಂಧಿಸಿದಂತೆ ಒಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡೋಣ. ಮೊದಲನೇದಾಗಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿರುವ ಸಾಧ್ಯತೆ ಇರುವ ಎಲ್ಲ ಕೋನಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಫಸ್ಟ್ ಒಂದು ಅಂದಾಜಿಗೆ ಈ ಕೋನ ಅಳತೆ ಇಷ್ಟಿರ್ಬೋದು ಅಂತ ಅನ್ಕೋಬೇಕು. ನೆಕ್ಸ್ಟು ಅದನ್ನು ಕೋನ ಮಾಪಕದಿಂದ ಪ್ರತಿ ಕೋನವನ್ನು ಅಳತೆ ಮಾಡಿದಾಗ ನಮ್ಮ ಊಹೆಗೂ ಮತ್ತು ನೈಜ ಅಳತೆಗಳಿಗೂ ಹತ್ತಿರವಾಗಿದೆಯಾ ಅಂತ ನೋಡಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವಿಲ್ಲಿ ಎಲ್ಲೆಲ್ಲಿ ಕೋನಗಳನ್ನು ನೋಡ್ಬೋದು ನೋಡಿ. ಇಲ್ಲೊಂದು ಕೋನ ಇದೆ, ಇಲ್ಲೊಂದು ಕೋನ ಇದೆ, ಅದೇ ರೀತಿಯಾಗಿ ಇಲ್ಲೊಂದು ಕೋನ, ಇಲ್ಲೊಂದು ಕೋನ, ಅದೇ ರೀತಿಯಾಗಿ ಇಲ್ಲೊಂದು, ಇಲ್ಲೊಂದು, ಈ ಕಡೆ ಈ ಕಡೆ ಒಂದು ಕೋನ, ಈ ಕಡೆ ಕೋನ, ಈ ಕಡೆ ಕೋನ, ಈ ರೀತಿಯಾಗಿ ನಾವು ಕೋನಗಳನ್ನು ಗುರುತಿಸ್ಕೋಬಹುದು. ಈಗ ಪ್ರತಿ ಕೋನವನ್ನು ಅಳತೆ ಮಾಡ್ತಾ ಹೋಗೋಣ. ಕೊಟ್ಟಿರುವ ಚಿತ್ರದಲ್ಲಿ ಉಂಟಾಗಿರುವ ಕೋನಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಈಗ ಒಂದೊಂದೇ ಕೋನವನ್ನು ಅಳಿತಾ ಹೋಗೋಣ.
ಮೊದಲನೇ ಪ್ರಶ್ನೆಗೆ ನೋಡಿ, ಈ ರೀತಿಯಾಗಿ ಕೋನಗಳನ್ನು ಹೆಸರಿಸ್ಕೊಂಡು ನಾವು ಪ್ರತಿ ಕೋನವನ್ನು ಅಳತೆ ಮಾಡಿ ಅದರ ಅಳತೆಯನ್ನು ಬರೆದಿಡಬೇಕು. ಎರಡನೇ ಪ್ರಶ್ನೆಯಲ್ಲಿ ನಾವು ಇಲ್ಲಿ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ. ಈ ಅಳತೆ ಇರುವಂತಹ ಕೋನಗಳನ್ನು ಕೋನ ಮಾಪಕವನ್ನು ಬಳಸಿ ನಾವು ರಚನೆ ಮಾಡಬೇಕು. ಮೊದಲನೇದು 110 ಡಿಗ್ರಿ. ಯಾವುದೇ ಅಳತೆಯ ಕೋನಗಳನ್ನು ರಚಿಸ್ಕೋಬೇಕಿದ್ರೆ ಫಸ್ಟ್ ನಾವು ಒಂದು ಪಾದವನ್ನು ಎಳ್ಕೋಬೇಕು. ಈಗ ಈ ಒಂದು ಬಿಂದುವಿನಲ್ಲಿ ಕೋನ ಮಾಪಕವನ್ನು ಇಟ್ಟು ನಾವು 110 ಡಿಗ್ರಿಯನ್ನು ಅಳ್ಕೋಬೇಕು. ಇಲ್ಲಿಂದ 0 ಅಂತ ಎಣಿಸ್ಕೊಂಡು ಹೋಗೋಣ. 0ಯಿಂದ ಇಲ್ಲಿ ಹೋಗಿ 110 ಡಿಗ್ರಿ ಎಲ್ಲಿಗೆ ಬರುತ್ತೆ ಅಲ್ಲಿ ಒಂದು ಪಾಯಿಂಟ್ ಕೊಟ್ಕೋಬೇಕು. ಈಗ ಈ ಬಿಂದು ಮತ್ತು ಈ ಬಿಂದುವನ್ನು ಸೇರಿಸಬೇಕು. ಇವೆರಡನ್ನು ಸೇರಿಸಿದಾಗ ನಮಗೆ ಒಂದು ಕೋನ ಸಿಗುತ್ತೆ. ಇದಕ್ಕೊಂದು ಹೆಸರು ಕೊಡೋಣ, PQR. ಇದು ಎಷ್ಟು ಡಿಗ್ರಿ? 110 ಡಿಗ್ರಿ. ಎರಡನೇದು 40 ಡಿಗ್ರಿ ಕೋನವನ್ನು ರಚಿಸ್ಕೋಬೇಕು. ಇದಕ್ಕೆ ಯಾವುದೇ ಅಳತೆ ಕೋನ ಇರಲಿ ಫಸ್ಟ್ ಒಂದು ಪಾದವನ್ನು ಎಳ್ಕೋಬೇಕು. ಈಗ ಕೋನ ಮಾಪಕವನ್ನು ಇಟ್ಟು ನಾವು 40 ಡಿಗ್ರಿ ಅಳತೆಯನ್ನು ತಗೋಬೇಕು. ಇಲ್ಲಿ 0ಯಿಂದ 40 ಡಿಗ್ರಿಗೆ ಮಾರ್ಕ್ ಮಾಡಿಕೊಂಡು ಇವೆರಡು ಬಿಂದುವನ್ನು ಸೇರಿಸಬೇಕು. ಈ ರೀತಿಯಾಗಿ ಇದಕ್ಕೆ MON ಅಂತ ಹೆಸರು ಕೊಡೋಣ. ಇದು 40 ಡಿಗ್ರಿ. ಈ ರೀತಿಯಾಗಿ ನಾವು ಕೊಟ್ಟಿರುವ ಎಲ್ಲ ಅಳತೆಯ ಕೋನಗಳನ್ನು ರಚಿಸ್ಕೋಬಹುದು. ಮೂರನೇ ಪ್ರಶ್ನೆ ನೋಡಿ, ಮೊದಲು ನಾವು ಈ ಕೋನವನ್ನು ಅಳತೆ ಮಾಡಿಕೊಂಡು ಇದೇ ಅಳತೆಯ ಕೋನವನ್ನು ನಾವು ರಚನೆ ಮಾಡಬೇಕು. ಫಸ್ಟು ಈ ಕೋನವನ್ನು ಅಳತೆ ಮಾಡ್ಕೊಳ್ಳೋಣ, ಇದು ಎಷ್ಟಿದೆ ಅಂತ. ಇದು ನೋಡಿ 115 ಡಿಗ್ರಿ ಇದೆ. ಹಾಗಾಗಿ ನಾವು 115 ಡಿಗ್ರಿ ಅಳತೆಯ ಕೋನವನ್ನು ರಚನೆ ಮಾಡಬೇಕಾಯಿತು. ಮೊದಲು ಒಂದು ಪಾದವನ್ನು ಎಳ್ಕೋಬೇಕು. ಇದಕ್ಕೆ HI ಅಂತ ಹೆಸರು ಕೊಡೋಣ. ಈಗ ಇಲ್ಲಿ ಕೋನಮಾಪಕವನ್ನಿಟ್ಟು 115 ಡಿಗ್ರಿ ಅಳಿಬೇಕು. ಇಲ್ಲಿಂದ 0 ಅಂತ ತಗೊಂಡ್ರೆ ಇಲ್ಲಿ 100 ಆಯಿತು. 115 ಡಿಗ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಇವೆರಡನ್ನು ಸೇರಿಸಬೇಕು. ಇದಕ್ಕೆ J ಅಂತ ಹೆಸರು ಕೊಡೋಣ. ಈಗ ಈ ಕೋನ ಎಷ್ಟಾಯಿತು? 115 ಡಿಗ್ರಿ ಆಯಿತು. ಕೋನದ ವಿಧಗಳನ್ನು ಕೊಟ್ಟಿದ್ದಾರೆ. ನಾವು ಕೋನವನ್ನು 6 ವಿಧಗಳಾಗಿ ನೋಡ್ಬೋದು. ಲಘು ಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಅದೇ ರೀತಿಯಾಗಿ ಪೂರ್ಣ ಕೋನ. ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಕಲ್ತ್ಕೊಂಡಿದ್ವಿ. ಒಂದು ಪೂರ್ಣ ತಿರುವು ಅಂದರೆ ಪೂರ್ಣ ಕೋನ, ಅದು 360 ಡಿಗ್ರಿ ಇರುತ್ತೆ. ಪೂರ್ಣ ಕೋನದ ಅರ್ಧ ಸರಳ ಕೋನ ಆಗಿರುತ್ತೆ, ಅದು 180 ಡಿಗ್ರಿ ಇರುತ್ತೆ. ಅದೇ ರೀತಿಯಾಗಿ ಒಂದು ಸರಳ ಕೋನದಲ್ಲಿ 2 ಲಂಬ ಕೋನಗಳಿರುತ್ತೆ, ಲಂಬ ಕೋನದ ಅಳತೆ 90 ಡಿಗ್ರಿ ಇರುತ್ತೆ ಅಂತ ತಿಳ್ಕೊಂಡಿದ್ವಿ. ಈಗ ನೋಡಿ ಲಘು ಕೋನ. ಲಘು ಕೋನ ಅಂದ್ರೇನು? ಲಂಬ ಕೋನಕ್ಕಿಂತ ಚಿಕ್ಕದು ಇದು.
ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರುವ ಮತ್ತು 0 ಡಿಗ್ರಿಗಿಂತ ಹೆಚ್ಚಿರುವ ಕೋನಗಳನ್ನು ನಾವು ಲಘು ಕೋನಗಳು ಅಂತ ಕರಿತೀವಿ. ಈ ರೀತಿಯಾಗಿ ಲಘು ಕೋನದ ಉದಾಹರಣೆಗಳನ್ನು ನೋಡ್ಬೋದು. ಇವೆಲ್ಲ 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನಗಳು. ಅದೇ ರೀತಿಯಾಗಿ ವಿಶಾಲ ಕೋನ. ವಿಶಾಲ ಕೋನ ಅಂದ್ರೇನು? 90 ಡಿಗ್ರಿಗಿಂತ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ 180 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಈಗ ಲಂಬ ಕೋನಕ್ಕಿಂತ ಹೆಚ್ಚು ಹಾಗೂ ಸರಳ ಕೋನಕ್ಕಿಂತ ಕಡಿಮೆ ಅಂದರೆ 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನಗಳನ್ನು ನಾವು ವಿಶಾಲ ಕೋನಗಳು ಅಥವಾ ಅಧಿಕ ಕೋನಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ಸರಳಾಧಿಕ ಕೋನ. ಸರಳಾಧಿಕ ಕೋನ ಅಂದ್ರೇನು? ಸರಳ ಕೋನಕ್ಕಿಂತ ಹೆಚ್ಚು, ಪೂರ್ಣ ಕೋನಕ್ಕಿಂತ ಕಡಿಮೆ. ಅಂದರೆ 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಇರುವ ಕೋನಗಳನ್ನು ನಾವು ಸರಳಾಧಿಕ ಕೋನಗಳು ಅಂತ ಕರಿತೀವಿ. ಗ್ರಿಡ್ಗಳನ್ನು ಬಳಸಿಕೊಂಡು ನಾವು ಫಸ್ಟು ಲಘು ಕೋನವನ್ನು, ಆಮೇಲೆ ವಿಶಾಲ ಕೋನವನ್ನು, ಆಮೇಲೆ ಸರಳಾಧಿಕ ಕೋನವನ್ನು ರಚನೆ ಮಾಡ್ಕೋಬೇಕು. ಮೊದಲು ಲಘು ಕೋನವನ್ನು ನೋಡೋಣ.
ಇಲ್ಲಿ ಲಘು ಕೋನ ಬೇಕು ಅಂದರೆ ನಾವು ಈ ರೀತಿಯಾಗಿ ಜೋಡಿಸ್ಕೋಬಹುದು. ಅದೇ ರೀತಿಯಾಗಿ ಇಲ್ಲಿ ಈ ರೀತಿಯಾಗಿ, ಈ ಕಡೆ ಈ ರೀತಿಯಾಗಿ ಜೋಡಿಸ್ಕೋಬಹುದು. ಈ ರೀತಿ ಲಘು ಕೋನಗಳನ್ನು ಪಡಿಬೋದು ನಾವು. ಇದು ಲಘು ಕೋನ, ಇದು ಲಘು ಕೋನ. ಅದೇ ರೀತಿಯಾಗಿ ವಿಶಾಲ ಕೋನ ಬೇಕು ಅಂದರೆ ಇದು 90 ಡಿಗ್ರಿಗಿಂತ ಜಾಸ್ತಿ ಆಗಬೇಕಾಯಿತು. ಹಾಗಾಗಿ ನಾವು ಇದನ್ನು ಈ ರೀತಿಯಾಗಿ ಜೋಡಿಸ್ಕೋಬಹುದು. ಇದು ವಿಶಾಲ ಕೋನ ಆಯಿತು. ಅದೇ ರೀತಿಯಾಗಿ ಈ ಒಂದು ಗ್ರಿಡ್ಡನ್ನು ನಾವು ಈ ರೀತಿಯಾಗಿ ಜೋಡಿಸ್ಕೊಂಡ್ರೆ ಇದು ಲಂಬ ಕೋನಕ್ಕಿಂತ ಜಾಸ್ತಿ ಆಯಿತು. ನೆಕ್ಸ್ಟು ಸರಳಾಧಿಕ ಕೋನ. ಸರಳಾಧಿಕ ಕೋನ ಅಂದರೆ 180 ಡಿಗ್ರಿಗಿಂತ ಜಾಸ್ತಿ ಆಗಬೇಕಾಯಿತು. ಈಗ ಇಲ್ಲಿಷ್ಟು 180 ಡಿಗ್ರಿ ಅಂದರೆ ಈಗ ನೋಡಿ, ಇದನ್ನು ನಾನು ಈ ರೀತಿಯಾಗಿ ಮಾಡಿದ್ರೆ ಇದು 180 ಡಿಗ್ರಿಗಿಂತ ಜಾಸ್ತಿ ಆಯಿತು. ಅದೇ ರೀತಿಯಾಗಿ ಇಲ್ಲಿ ಒಂದು ಸರಳ ರೇಖೆ 180 ಡಿಗ್ರಿ ಅಂದರೆ ಸರಳ ರೇಖೆಗಿಂತ ಜಾಸ್ತಿ ಈ ಥರ ಮಾಡಿಕೊಂಡ್ರೆ ಇದು 180 ಡಿಗ್ರಿಗಿಂತ ಜಾಸ್ತಿ ಆಯಿತು. ಇದು ಸರಳಾಧಿಕ ಕೋನ ಆಯಿತು. ಇಲ್ಲಿ ಪ್ರತಿ ಕೋನವನ್ನು ಅಳತೆ ಮಾಡಿ ಅದು ಲಘು ಕೋನ, ವಿಶಾಲ ಕೋನ, ಲಂಬ ಕೋನ ಅಥವಾ ಸರಳ ಕೋನ ಎಂದು ವರ್ಗೀಕರಣ ಮಾಡಬೇಕು. ಮೊದಲನೇದಾಗಿ ನೋಡಿ, PTR ಇದು 30 ಡಿಗ್ರಿ ಇದೆ. PTQ ಇದು 60 ಡಿಗ್ರಿ ಇದೆ. PTW ಇದು 103 ಡಿಗ್ರಿ ಇದೆ. WTP ಅಂದರೆ ಈ ಕೋನ. ಇದು ಯಾವ ಕೋನ? ಇದು ಸರಳ ಕೋನಕ್ಕಿಂತ ಜಾಸ್ತಿ ಇದೆ, ಹಾಗಾಗಿ ಇದು ಸರಳಾಧಿಕ ಕೋನ. ನಮಗೆ ಈ ಕೋನ ಬೇಕು ಅಂದರೆ ನಾವೇನು ಮಾಡಬೇಕಾಯಿತು? 360 ಡಿಗ್ರಿನಲ್ಲಿ ಈ ಕೋನವನ್ನು ಕಳಿಬೇಕು. ಅಂದರೆ PTW ಅನ್ನು ಕಳೆದ್ರೆ ನಮಗೇನು ಸಿಗುತ್ತೆ? ಈ WTP, ಈ ಸರಳಾಧಿಕ ಕೋನ ಸಿಗುತ್ತೆ. ಯಾವಾಗಲೂ ಅಷ್ಟೇ, ಸರಳಾಧಿಕ ಕೋನ ಅಂದರೆ ನಾವು ಅದರ ಅಪೋಸಿಟ್ ಕೋನ ಇರುತ್ತಲ್ಲ, ಅದನ್ನು 360 ಡಿಗ್ರಿಯಿಂದ ಮೈನಸ್ ಮಾಡಬೇಕು. ಹಾಗಾಗಿ ನಮಗೆ ಇದು ಎಷ್ಟು ಸಿಕ್ತು? 257 ಡಿಗ್ರಿ ಸಿಕ್ತು. ಹಾಗಾಗಿ ಇದು ಲಘು ಕೋನ. ಲಘು ಕೋನ ಇದು ಯಾವುದಾಯಿತು? ವಿಶಾಲ ಕೋನ. ಅದೇ ರೀತಿಯಾಗಿ ಇದು ಸರಳಾಧಿಕ ಕೋನ ಆಯಿತು.
ಕೋನದ ವಿಧಗಳನ್ನು ನೋಡೋಣ. ನೋಡಿ, ಕರೆಕ್ಟಾಗಿ ಎಲ್ ಶೇಪಲ್ಲಿದ್ದರೆ ಇದು ಯಾವ ಕೋನ? ಒಂದು ಲಂಬ ರೇಖೆ, ಒಂದು ಅಡ್ಡ ರೇಖೆ ಇರುತ್ತೆ. ಇದು ಕರೆಕ್ಟಾಗಿ ಎಲ್ ಶೇಪಲ್ಲಿ ಇರುತ್ತೆ. ಎಲ್ ಶೇಪಲ್ಲಿರುವಂತಹ ಕೋನಗಳು ಲಂಬ ಕೋನಗಳು. ಈಗ ಲಂಬ ಕೋನಕ್ಕಿಂತ ಈ ಒಂದು ಕೋನದ ಅಳತೆಯನ್ನು ಕಡಿಮೆ ಮಾಡ್ತಾ ಬರೋಣ. ಈ ರೀತಿಯಾಗಿ ಕಡಿಮೆ ಮಾಡ್ತಾ ಬರ್ತೀನಿ ಕೋನದ ಅಳತೆಯನ್ನು. ಇದೆಂತಹ ಕೋನಗಳು? 90 ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನಗಳು ಲಘು ಕೋನಗಳು. ಇಲ್ಲಿಂದ ಲಘು ಕೋನ 0 ಡಿಗ್ರಿಯಿಂದ 89 ಡಿಗ್ರಿವರೆಗೆ ಲಘು ಕೋನ. ಕರೆಕ್ಟಾಗಿ 90 ಡಿಗ್ರಿ ಇದ್ದರೆ ಅದು ಲಂಬ ಕೋನ. ಅದೇ ರೀತಿಯಾಗಿ ಈಗ ಈ ಲಂಬ ಕೋನದ ಅಳತೆಯನ್ನು ಜಾಸ್ತಿ ಮಾಡ್ತಾ ಬರೋಣ. ಇದು ಯಾವ ಕೋನ ಆಯಿತು? ವಿಶಾಲ ಕೋನ ಆಗುತ್ತೆ ಅಲ್ವಾ? 90 ಡಿಗ್ರಿಗಿಂತ ಜಾಸ್ತಿ ಇರುವ ಕೋನಗಳು ವಿಶಾಲ ಕೋನಗಳು. ಎಲ್ಲಿವರೆಗೆ? ಒಂದು ಸರಳ ರೇಖೆ. ಒಂದು ಸರಳ ರೇಖೆ ಆದರೆ ಇದು ಎಂತಹ ಕೋನ ಆಯಿತು? ಸರಳ ಕೋನ ಆಯಿತು. ಇಲ್ಲಿ ಸರಳ ರೇಖೆಯಲ್ಲಿ ಇಲ್ಲಿ ಸರಳ ಕೋನ ಆಗಿರುತ್ತೆ. ಇದು 180 ಡಿಗ್ರಿ ಇರುತ್ತೆ. ಈಗ 90 ಡಿಗ್ರಿಯಿಂದ 180 ಡಿಗ್ರಿವರೆಗೆ ಇದು ವಿಶಾಲ ಕೋನ. ಕರೆಕ್ಟಾಗಿ 180 ಡಿಗ್ರಿ ಒಂದು ಸರಳ ರೇಖೆ ಬಂದರೆ ಇದು ಸರಳ ಕೋನ. ನೆಕ್ಸ್ಟ್ ಬರೋದು ಸರಳಾಧಿಕ ಕೋನ. ಸರಳ ಅಧಿಕ, ಸರಳ ಕೋನಕ್ಕಿಂತ ಜಾಸ್ತಿ ಅಂದರೆ ಇಷ್ಟು ಸರಳ ಕೋನ ಆಯ್ತಲ್ವಾ? ಈಗ ಇಲ್ಲಿ ಕೋನ ಆಗ್ತಾ ಇದೆ. ಇಲ್ಲಿ ಈ ಕೋನವನ್ನು ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ತೀನಿ. ಸರಳ ಕೋನಕ್ಕಿಂತ ಜಾಸ್ತಿ ಆಯಿತು. ಇಲ್ಲಿ ಕೋನದ ಅಳತೆ ಜಾಸ್ತಿ ಆಗ್ತಾ ಹೋಯಿತು. ಇದು ಎಂತಹ ಕೋನ? ಈ ರೀತಿಯಾಗಿ ಸರಳಾಧಿಕ ಕೋನ ಅಂದರೆ ಇದು ಸರಳ ಕೋನ. ಈ ಸರಳ ಕೋನಕ್ಕಿಂತ ಜಾಸ್ತಿ ಆಗ್ತಾ ಹೋದರೆ ಇಂತಹ ಕೋನಗಳು ಸರಳಾಧಿಕ ಕೋನಗಳು ಅಂತ ಕರಿತೀವಿ. ಒಂದು ಪೂರ್ಣ ತಿರುವು ಅಂದರೆ ಪೂರ್ಣ ಕೋನ. ನಂಬರ್ 50ರಲ್ಲಿ ಮುಂದಿನ ಡಿಗ್ರಿ ಅಳತೆಗಳಿಗೆ ಕೋನಗಳನ್ನು ರಚಿಸಿ ಅಂತ ಇದೆ. ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಕೋನ ರಚನೆಯನ್ನು ತಿಳ್ಕೊಂಡಿದ್ವಿ. ಇಲ್ಲಿ 141 ವಿಶಾಲ ಕೋನ, 82 ಲಘು ಕೋನ, 70 ಲಘು ಕೋನ, 35 ಲಘು ಕೋನ ನಾವು ಕೋನಗಳನ್ನು ರಚಿಸ್ತೀವಿ. ನಮಗೆ ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂದರೆ ಇದು 195 ಡಿಗ್ರಿ. 195 ಡಿಗ್ರಿ ಅಂದರೆ ಇದು ಯಾವ ಕೋನ ಆಯಿತು? ಸರಳ ಕೋನ ಅಂದರೆ 180 ಡಿಗ್ರಿ. 180 ಡಿಗ್ರಿಗಿಂತ ಇದು ಜಾಸ್ತಿ ಇದೆ, ಹಾಗಾಗಿ ಇದು ಸರಳಾಧಿಕ ಕೋನ. ಸರಳಾಧಿಕ ಕೋನವನ್ನು ರಚನೆ ಮಾಡಿ ಅಂತ ಕೊಟ್ಟಾಗ ಯಾವ ರೀತಿಯಾಗಿ ರಚನೆ ಮಾಡೋದು ಅಂತ ನೋಡೋಣ. ಕೋನ ಮಾಪಕದಲ್ಲಿ 180 ಡಿಗ್ರಿವರೆಗೆ ಅಷ್ಟೇ ಇದೆ. ಇಲ್ಲಿ ನಾವು ರಚನೆ ಮಾಡಬೇಕಾಗಿರೋ ಕೋನದ ಅಳತೆ ಎಷ್ಟು? 195 ಡಿಗ್ರಿ. ಇದು ಎಂತಹ ಕೋನ? ಇದು ಸರಳಾಧಿಕ ಕೋನ. ಸರಳಾಧಿಕ ಕೋನಗಳ ರಚನೆ ಯಾವ ರೀತಿಯಾಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಾವೇನು ಮಾಡಬೇಕು ಅಂದರೆ, ಒಂದು ಪೂರ್ಣ ತಿರುವು ಅಂದರೆ 360 ಡಿಗ್ರಿ ಅಲ್ವಾ? 360 ಡಿಗ್ರಿಯಲ್ಲಿ ಕೊಟ್ಟಿರೋ ಕೋನವನ್ನು ಕಳ್ಕೋಬೇಕು. 360 ಡಿಗ್ರಿಲಿ 195 ಡಿಗ್ರಿಯನ್ನು ಕಳೆದಾಗ ನಮಗೆ 165 ಡಿಗ್ರಿ ಬಂತು. ಈ 160 ಡಿಗ್ರಿ ಅಂತಹ ಕೋನ ಇದು ವಿಶಾಲ ಕೋನ. ಇದನ್ನು ನಾವು ರಚಿಸ್ಕೋಬೋದಲ್ವಾ? ಹಾಗಾಗಿ ಫಸ್ಟು ಈ ರೀತಿಯಾಗಿ ಸರಳ ಅಧಿಕ ಕೋನಗಳನ್ನು ಕೊಟ್ಟಾಗ ಮೊದಲು 360 ಡಿಗ್ರಿಲಿ ಅದನ್ನು ಕಳ್ಕೊಂಡು ವಿಶಾಲ ಕೋನ ಸಿಗುತ್ತೆ. ಈ ವಿಶಾಲ ಕೋನವನ್ನು ರಚಿಸ್ಕೋಬೇಕು. ಕೋನಗಳ ರಚನೆಯನ್ನು ನಾವು ನೋಡಿದ್ದೇವೆ. ಮೊದಲನೇದಾಗಿ ಒಂದು ಪಾದ ಬಾಹುವನ್ನು ಎಳ್ಕೋಬೇಕು. ಈಗ ಇಲ್ಲಿ ಕೋನ ಮಾಪಕವಿಟ್ಟು ನಾವು 165 ಡಿಗ್ರಿಯನ್ನು ಎಳ್ಕೊಳ್ಳೋಣ.
ಈ ರೀತಿಯಾಗಿ 165 ಡಿಗ್ರಿಯನ್ನು ಪಾಯಿಂಟ್ ಮಾಡಿ ಇದನ್ನು ಕೂಡಿಸೋಣ. ನಮಗೆ ಈ ಕೋನ ಯಾವ ಅಳತೆ ಸಿಕ್ತು? 165 ಡಿಗ್ರಿ ಸಿಕ್ತು. ಈಗ ಇದರ ವಿರುದ್ಧ ಕೋನ ಯಾವುದಾಯಿತು? 360ರಲ್ಲಿ 165 ಕಳೆದ್ರೆ ಎಷ್ಟು? 195 ಡಿಗ್ರಿ. ಈ ಕೋನ ಎಷ್ಟಾಯಿತು? 195 ಡಿಗ್ರಿ. ಇದಕ್ಕೊಂದು ಹೆಸರು ಕೊಡೋಣ, ABC. ನಮಗೆ ಈ ಒಂದು ಕೋನ 195 ಡಿಗ್ರಿ ಬೇಕು ಅಂದರೆ ನಾವೇನು ಮಾಡಬೇಕು? ಫಸ್ಟು 360ರಲ್ಲಿ ಈ ಕೊಟ್ಟಿರೋ ಕೋನವನ್ನು ಕಳ್ಕೋಬೇಕು. ಆಗ ಒಂದು ವಿಶಾಲ ಕೋನ ಸಿಗುತ್ತೆ, ಅದನ್ನು ರಚಿಸ್ಕೋಬೇಕು. ಅದರ ಅಪೋಸಿಟ್ ಇರೋ ಕೋನನೇ ಯಾವುದಾಗಿರುತ್ತೆ? ನಮಗೆ ಬೇಕಾಗಿರುವಂತಹ ಕೋನ ಆಗಿರುತ್ತೆ. ಈ ರೀತಿಯಾಗಿ ನಾವು ಸರಳಾಧಿಕ ಕೋನಗಳನ್ನು ಕೊಟ್ಟಾಗ ರಚನೆ ಮಾಡ್ಕೋಬೇಕು. ಎರಡನೇ ಪ್ರಶ್ನೆ, ಇಲ್ಲಿ ಗಾತ್ರವನ್ನು ಅಂದಾಜು ಮಾಡಿ ನಂತರ ಕೋನ ಮಾಪಕದಿಂದ ಅಳೆಯಿರಿ ಅಂತ ಇದೆ. ಇಲ್ಲಿ ನೋಡಿ, ಇದು ಲಘು ಕೋನ, ಇದು ಕೂಡ ಲಘು ಕೋನ, ಇದು ವಿಶಾಲ ಕೋನ, ಇದು ವಿಶಾಲ ಕೋನ. ಇದು ಯಾವ ಕೋನ? ಇಲ್ಲಿ ಒಳಗಡೆ ಇರೋ ಕೋನ ಕೊಟ್ಟಿದೆ, ಇದು ಲಘು ಕೋನ ಆಗಿರೋದು. ಇದು ಈ ಕೋನ ಕೊಟ್ಟಿದ್ದಾರೆ, ಹಾಗಾಗಿ ಇದು ಸರಳ ಅಧಿಕ ಕೋನ. ಅದೇ ರೀತಿಯಾಗಿ ಇದು ವಿಶಾಲ ಕೋನ. ಇದನ್ನು ಕೋನ ಮಾಪಕದಿಂದ ಅಳತೆ ಮಾಡೋಣ. ಮೊದಲನೇ ಕೋನ ನೋಡಿ, ನಾವು ಇಲ್ಲಿಂದ 0 ಎಣಿಸ್ಕೋಬೇಕು. ಇದು 45 ಡಿಗ್ರಿ ಇದೆ. ಅದೇ ರೀತಿಯಾಗಿ ಇದನ್ನು ಅಳತೆ ಮಾಡೋದಿದ್ರೆ ಇದು 35 ಡಿಗ್ರಿ ಇದೆ. ಅದೇ ರೀತಿಯಾಗಿ ಈ ವಿಶಾಲ ಕೋನವನ್ನು ಅಳತೆ ಮಾಡಿದ್ರೆ ನಾವು ಈ ಕೋನ ನಾವು ಇಲ್ಲಿಂದ 0 10 ಎಣಿಸ್ಕೊಂಡು ಹೋದರೆ ಇಲ್ಲಿ 166 ಡಿಗ್ರಿ ಇದೆ, 166 ಡಿಗ್ರಿ. ಅದೇ ರೀತಿಯಾಗಿ ಈ ಕೋನ 99 ಡಿಗ್ರಿ ಇದೆ. ಈ ಕೋನವನ್ನು ಅಳತೆ ಮಾಡಿದಾಗ 170 ಡಿಗ್ರಿ ಸಿಕ್ತು. ಸರಿ, ಈ ಸರಳಾಧಿಕ ಕೋನಗಳು ಕೊಟ್ಟಾಗ ನಾವು ಯಾವ ರೀತಿಯಾಗಿ ಅಳತೆ ಮಾಡೋದು ನೋಡಿ. ಫಸ್ಟ್ ನಾವು ಈ ಒಳಗಡೆ ಇರೋ ಕೋನ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಇದು ಎಷ್ಟಿದೆ? 12 ಡಿಗ್ರಿ ಇದೆ. ಈಗ ಇದು 12 ಡಿಗ್ರಿ, ಒಳಗಡೆ ಇರೋ ಕೋನ 12 ಡಿಗ್ರಿ ಅಂದರೆ ಇದು ಎಷ್ಟಾಯಿತು? 360 ಡಿಗ್ರಿ ಮೈನಸ್ 12 ಡಿಗ್ರಿ ಅಲ್ವಾ? ಹಾಗಾಗಿ ಈ ಡಿಗ್ರಿ ಎಷ್ಟಾಯಿತು? 348 ಡಿಗ್ರಿ. ಇದು ಒಂದು ಸರಳಾಧಿಕ ಕೋನ ಆಯಿತು. ಮೂರನೇ ಪ್ರಶ್ನೆ, 3 ಲಘು ಕೋನಗಳು, 1 ಲಂಬಕೋನ ಮತ್ತು 2 ವಿಶಾಲ ಕೋನಗಳಿರುವ ಯಾವುದೇ ಆಕೃತಿಯನ್ನು ಮಾಡಿ ಅಂತ ಇದೆ. ನಾವಿಲ್ಲಿ ಏನು ರಚನೆ ಮಾಡಬೇಕು? 3 ಲಘು ಕೋನಗಳಿರಬೇಕು, 1 ಲಂಬಕೋನ ಇರಬೇಕು, 2 ವಿಶಾಲ ಕೋನ ಇರಬೇಕು. ಮೊದಲೊಂದು ಪಾದಬಾಹುವನ್ನು ಹೇಳ್ಕೊಳ್ಳೋಣ. ಇದಕ್ಕೆ ಒಂದು ಹೆಸರು ಕೊಡೋಣ, OB ಅಂತ ಇರಲಿ. ಈಗ ಕೋನಮಾಪಕವನ್ನು ಬಳಸಿ ಫಸ್ಟು 2 ವಿಶಾಲ ಕೋನಗಳನ್ನು ರಚನೆ ಮಾಡ್ಕೊಳ್ಳೋಣ.
ನೋಡಿ, ನಾನಿಲ್ಲಿ 120 ಡಿಗ್ರಿಗೆ ಒಂದು ಪಾಯಿಂಟ್ ಮಾಡ್ಕೋತೀನಿ. ಅದೇ ರೀತಿ 130 ಡಿಗ್ರಿಗೆ ಒಂದು ಪಾಯಿಂಟ್ ಮಾಡ್ಕೋತೀನಿ. 120 ಡಿಗ್ರಿದೊಂದು, 130 ಡಿಗ್ರಿದೊಂದು ವಿಶಾಲ ಕೋನಗಳನ್ನು ರಚನೆಗೆ ಹೆಸರು ಕೊಡೋದಿದ್ರೆ AM ಅಂತ ಕೊಡೋಣ. ಈಗ ನೋಡಿ, AOB ಈ ಕೋನ ವಿಶಾಲ ಕೋನ ಆಯಿತು. ಅದೇ ರೀತಿಯಾಗಿ MOB ಇದು ಕೂಡ ವಿಶಾಲ ಕೋನ ಆಯಿತು. ಅದೇ ರೀತಿಯಾಗಿ ಒಂದು 90 ಡಿಗ್ರಿಯ ಲಂಬ ಕೋನವನ್ನು ಎಳ್ಕೊಳ್ಳೋಣ. 90 ಡಿಗ್ರಿಗೆ ಒಂದು ಲಂಬ ಕೋನ. ಈಗ ನೋಡಿ, POB ಇದು ಲಂಬ ಕೋನ ಆಯಿತು. ಅದೇ ರೀತಿಯಾಗಿ AOB ಇದು ವಿಶಾಲ ಕೋನ ಆಯಿತು. ಅದೇ ರೀತಿ MOB ಇದು ಕೂಡ ವಿಶಾಲ ಕೋನ ಆಯಿತು. ಈಗ ನಾವು ಮತ್ತೆ ಲಘು ಕೋನಗಳನ್ನು ಎಳೆಯುವ ಅವಶ್ಯಕತೆ ಇದೆಯಾ? ಇಲ್ಲಿ ನೋಡಿ, ಇಲ್ಲಿ AOM ಇದು ಲಘು ಕೋನ ಆಯ್ತಲ್ವಾ? ಅದೇ ರೀತಿಯಾಗಿ MOP ಇದು ಲಘು ಕೋನ ಆಯ್ತಲ್ವಾ? ಅದೇ ರೀತಿಯಾಗಿ ಇವೆರಡು ಸೇರಿಸಿದಾಗ ಇದಿಷ್ಟು AOP ಇದು ಕೂಡ ಲಘು ಕೋನ ಆಯಿತು. ಇಲ್ಲಿ ನಾವು ಈ ರೀತಿಯಾಗಿ ಬರ್ಕೋಬಹುದು. ನಾವು ರಚನೆ ಮಾಡಿದ ಒಂದು ಚಿತ್ರದಲ್ಲಿ ನೋಡಿ ಯಾವ್ಯಾವುದು ಲಘು ಕೋನ ಆಯಿತು. AOM cone AOM ಮತ್ತು ಕೋನ್ MOP, cone MOP ಮತ್ತು ಕೋನ್ AOP, cone AOP ಇದು ಲಘು ಕೋನಗಳಾದವು. ಅದೇ ರೀತಿಯಾಗಿ ಕೋನ್ POB, cone POB ಲಂಬ ಕೋನ ಆಯಿತು. ಅದೇ ರೀತಿಯಾಗಿ ಕೋನ್ AOB, cone AOB ಮತ್ತು ಕೋನ್ MOB ವಿಶಾಲ ಕೋನಗಳಾದವು. 3 ಲಘು ಕೋನ, 1 ಲಂಬ ಕೋನ, 2 ವಿಶಾಲ ಕೋನ. ನಾಲ್ಕನೇ ಪ್ರಶ್ನೆ ಏನಿದೆ, ಇಲ್ಲಿ ಎಂ ಅಕ್ಷರಗಳನ್ನು ರಚಿಸಬೇಕು. ಯಾವ ರೀತಿಯಾಗಿ? ಎರಡೂ ಬದಿಗಳಲ್ಲಿ 40 ಡಿಗ್ರಿ ಮತ್ತು ಮಧ್ಯದ ಕೋನವು 60 ಡಿಗ್ರಿ ಇರೋ ಥರ ನಾವು ಎಂ ಅಕ್ಷರವನ್ನು ರಚಿಸ್ಕೋಬೇಕು. ಅಂದರೆ ಎಂ ಲೆಟರ್ ಅಂದರೆ ಈ ರೀತಿ ಬರುತ್ತಲ್ಲ, ಇದರ ಈ ಬದಿ ಈ ಬದಿ 40 ಡಿಗ್ರಿ ಇರಬೇಕು, ಇವೆರಡು ಮಧ್ಯದ್ದು 60 ಡಿಗ್ರಿ ಬರಬೇಕು. ಫಸ್ಟು ಈ ರೀತಿಯಾಗಿ ಒಂದು ಗೆರೆ ಎಳ್ಕೊಳ್ಳೋಣ. ಈಗ ಏನು ಮಾಡಬೇಕು, ಒಂದು ಸ್ವಲ್ಪ ಉದ್ದನೇ ಎಳ್ಕೊಳ್ಳೋಣ. ಈ ರೀತಿಯಾಗಿ ಒಂದು ಸ್ಟ್ರೇಟ್ ಲೈನು. ನೆಕ್ಸ್ಟು ಇಲ್ಲಿ ಕೋನಮಾಪಕವನ್ನು ಇಟ್ಟು ಎಷ್ಟು ಡಿಗ್ರಿ ಅಳತೆ ಮಾಡ್ಕೋಬೇಕು? 40 ಡಿಗ್ರಿ. ಇಲ್ಲಿ ನಾವು 40 ಡಿಗ್ರಿಯನ್ನು ಅಳತೆ ಮಾಡ್ಕೋಬೇಕು. ಇವೆರಡನ್ನು ಸೇರಿಸಬೇಕು. ನೆಕ್ಸ್ಟು ಕೋನಮಾಪಕದ ಮಧ್ಯಬಿಂದು ಇಲ್ಲಿಟ್ಟು ಎಷ್ಟು ಡಿಗ್ರಿ? 60 ಡಿಗ್ರಿಯನ್ನು ಅಳತೆ ಮಾಡ್ಕೋಬೇಕು. ಇವೆರಡನ್ನು ಕೂಡಿಸೋಣ. ನೆಕ್ಸ್ಟು ಕೋನಮಾಪಕವನ್ನು ಮತ್ತೆ ಇಲ್ಲಿಟ್ಟು ಈ ಒಂದು ಬಿಂದುವಿನಲ್ಲಿಟ್ಟು ನೆಕ್ಸ್ಟ್ ಇಷ್ಟು ಮತ್ತೆ 40 ಡಿಗ್ರಿ.
ಇದನ್ನು ಸೇರಿಸಿದರೆ ಆಯಿತು. ನಮಗೆ ಈ ರೀತಿಯಾಗಿ ಎಂ ಅಕ್ಷರ ಸಿಕ್ತು. ಇದು 40 ಡಿಗ್ರಿ, ಅದೇ ರೀತಿಯಾಗಿ ಇದು 40 ಡಿಗ್ರಿ, ಮಧ್ಯದ್ದು 60 ಡಿಗ್ರಿ. ಅದೇ ರೀತಿಯಾಗಿ ವಾಯ್ ಅಕ್ಷರವನ್ನು 3 ಕೋನಗಳಾಗೋ ಥರ ಕೊಟ್ಟಿದ್ದಾರೆ. 150 ಡಿಗ್ರಿ, 60 ಡಿಗ್ರಿ, 150 ಡಿಗ್ರಿ. ಒಂದು ಸ್ಟ್ರೇಟ್ ಲೈನ್ ಎಳ್ಕೊಳ್ಳೋಣ. ಈಗ ಕೋನ್ ಮಾಪಕವನ್ನು ಇಲ್ಲಿಟ್ಟು ನಾವು ಫಸ್ಟು 150 ಡಿಗ್ರಿ ರಚಿಸ್ಕೊಳ್ಳೋಣ. ಅಂದರೆ ಕೋನ ಮಾಪಕವನ್ನು ಇಲ್ಲಿ ಈ ಥರ ಇಟ್ಟು ಈ ಬಿಂದುವಿನಲ್ಲಿ ನಾವು 150 ಡಿಗ್ರಿ ಈ ರೀತಿ ಪಾಯಿಂಟ್ ಮಾಡಿಕೊಂಡು ಇವೆರಡನ್ನು ಸೇರಿಸಬೇಕು. ಈಗ ನೋಡಿ, ಇಲ್ಲಿ ಕೋನಮಾಪಕದ ಮಧ್ಯಬಿಂದು ಇಟ್ಟು ಇಲ್ಲಿಂದ 60 ಡಿಗ್ರಿ ಬರೋ ಥರ ಮಾಡ್ಕೋಬೇಕು. ಅಂದರೆ ಇಲ್ಲಿ ಈ ರೀತಿಯಾಗಿ ಕೋನಮಾಪಕವನ್ನು ಇಟ್ಟು ಇಲ್ಲಿ 60 ಡಿಗ್ರಿ ಬರೋ ಥರ ಇದನ್ನು ಸೇರಿಸಬೇಕು. ಇದು ವಾಯ್ ಲೆಟರ್ ಬಂತಲ್ವ ನಮಗೆ. ಇದು 150 ಡಿಗ್ರಿ ಮಾಡ್ಕೊಂಡ್ವಿ. ಇದು ಎಷ್ಟು ಮಾಡಿದ್ವಿ? 60 ಡಿಗ್ರಿ. ಈಗ ಇದು ಎಷ್ಟು ಬರಬೇಕಾಯ್ತು? 150 ಡಿಗ್ರಿ ಬರಲೇಬೇಕು. ಯಾಕೆ ಹೇಳಿ? ಇದೊಂದು ಪೂರ್ಣ ತಿರುವು ಆಯಿತು, ಪೂರ್ಣ ವೃತ್ತ ಆಯಿತು. ಇದು ಎಷ್ಟು ಬರಬೇಕಾಯಿತು? 150 ಡಿಗ್ರಿ. ಕೋನಮಾಪಕ ಇಟ್ಟು ನೋಡೋಣ. ನೋಡಿ, ಇದು 150 ಡಿಗ್ರಿ ತೋರಿಸ್ತಾ ಇದೆ. 150 ಡಿಗ್ರಿ, 60 ಡಿಗ್ರಿ, 150 ಡಿಗ್ರಿ. ಈ ರೀತಿ ವಾಯ್ ಲೆಟರನ್ನು ಬಿಡಿಸ್ಕೋಬಹುದು. ಇಲ್ಲಿ ನೋಡಿ, ಅಶೋಕ ಚಕ್ರ 24 ಕಡ್ಡಿಗಳನ್ನು ಹೊಂದಿದೆ. ಪರಸ್ಪರ ಪಕ್ಕದಲ್ಲಿರುವ ಎರಡು ಕಡ್ಡಿಗಳ ನಡುವಿನ ಕೋನದ ಡಿಗ್ರಿ ಅಳತೆ ಏನು? ಎರಡು ಕಡ್ಡಿಗಳ ನಡುವೆ ಉಂಟಾದ ಅತಿ ದೊಡ್ಡ ಲಘು ಕೋನ ಯಾವುದು ಅಂತ ಕೇಳಿದ್ದಾರೆ. ಉತ್ತರವನ್ನು ಈ ರೀತಿಯಾಗಿ ನಾವು ಯೋಚನೆ ಮಾಡಬಹುದು. ನೋಡಿ, ಅಶೋಕ ಚಕ್ರ 24 ಕಡ್ಡಿಗಳನ್ನು ಹೊಂದಿದೆ. ಪರಸ್ಪರ ಪಕ್ಕದಲ್ಲಿರುವ ಎರಡು ಕಡ್ಡಿಗಳ ನಡುವೆ ಅಂದಾಗ ಅಶೋಕ ಚಕ್ರ ಅಂದರೆ ಒಂದು ಪೂರ್ಣ ವೃತ್ತ ಅಂತ ನಾವು ತಗೊಂಡ್ರೆ ಇದು ಎಷ್ಟು ಡಿಗ್ರಿ ಆಯಿತು? 360 ಡಿಗ್ರಿ ಆಯಿತು. ಒಂದು ಪೂರ್ಣ ವೃತ್ತ ಇಲ್ಲಿ 360 ಡಿಗ್ರಿ ಆಗಿರುತ್ತೆ. ಅದನ್ನು ಮಧ್ಯೆ ಎಷ್ಟು ಕಡ್ಡಿಗಳು ಬಂದಿದೆ? 24 ಕಡ್ಡಿಗಳು 24 ಭಾಗ ಮಾಡಿವೆ. ಅಂದರೆ 360ನ್ನು 24 ಕಡ್ಡಿಗಳು ಭಾಗ ಮಾಡಿವೆ. ಹಾಗಿದ್ರೆ ಪ್ರತಿ ಭಾಗದ ಕೋನ ಎಷ್ಟು ಬರುತ್ತೆ? 360 ಡಿಗ್ರಿ ಭಾಗಿಸು 24, 2 12, 2 18, 2 6, 2 9, 6 1, 15 ಡಿಗ್ರಿ. ಅಂದರೆ ಪ್ರತಿ ಎರಡು ಕಡ್ಡಿಗಳ ನಡುವೆ ಇದೊಂದು ಕಡ್ಡಿ ಇದೊಂದು ಕಡ್ಡಿ ಅಂತ ಬಂದರೆ ಈ ಎರಡು ಕಡ್ಡಿಗಳ ನಡುವಿನ ಕೋನ ಎಷ್ಟಾಯಿತು? 15 ಡಿಗ್ರಿ ಆಯಿತು. ಅರ್ಥ ಆಯ್ತಾ? ಪ್ರತಿ ಪರಸ್ಪರ ಪಕ್ಕದಲ್ಲಿರುವ ಎರಡು ಕಡ್ಡಿಗಳ ನಡುವಿನ ಕೋನ is equals to 15 degree ಆಯಿತು. ಆಮೇಲೆ ಏನು ಕೇಳಿದ್ದಾರೆ? ಎರಡು ಕಡ್ಡಿಗಳ ನಡುವೆ ಉಂಟಾದ ಅತಿ ದೊಡ್ಡ ಲಘು ಕೋನ ಯಾವುದು? ಅಂದರೆ ಎರಡು ಕಡ್ಡಿ ನಡುವೆ 15 ಆಯಿತು. ಅದೇ ರೀತಿ ಮೂರು ಕಡ್ಡಿ ನಡುವೆ ಎಷ್ಟಾಯಿತು? 30 ಡಿಗ್ರಿ ಆಯಿತು. 45 ಡಿಗ್ರಿ ಆಯಿತು. 15 ಮಗ್ಗಿ ಎಷ್ಟಾಯಿತು? 15 ಐದಲೇ 75 ಡಿಗ್ರಿವರೆಗೆ ನಾವು ಅತಿ ದೊಡ್ಡ ಲಘು ಕೋನವನ್ನು ಮಾಡ್ಬೋದು. 75 ಡಿಗ್ರಿ ಆದಮೇಲೆ ನೋಡಿ, 15 ಡಿಗ್ರಿ, 15 30, 15 3 45, 15 4 60, 15 ಐದಲೇ 75. ನೆಕ್ಸ್ಟ್ ಕಡ್ಡಿ ಬಂದರೆ 90 ಡಿಗ್ರಿ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ನಾವು ಈ ಒಂದು ಲೆಕ್ಕವನ್ನು ಮಾಡ್ಬೋದು. ಇಲ್ಲೊಂದು ಒಗಟು ಕೊಟ್ಟಿದ್ದಾರೆ. ಒಂದು ಲಘು ಕೋನ, ನಾನು ಒಂದು ಲಘು ಕೋನ, ನನ್ನ ಅಳತೆಯನ್ನು ದ್ವಿಗುಣಗೊಳಿಸಿದರೆ ಲಘು ಕೋನವನ್ನು ಪಡೆಯುತ್ತೀರಿ. ಅಳತೆಯನ್ನು 3 ಪಟ್ಟು ಹೆಚ್ಚಿಸಿದರೂ ಲಘು ಕೋನವನ್ನು ಪಡೆಯುತ್ತೀರಿ, 4 ಪಟ್ಟು ಹೆಚ್ಚಿಸಿದರೂ ಲಘು ಕೋನ ಪಡೆಯುತ್ತೀರಿ. ಆದರೆ ನನ್ನ ಅಳತೆ 5ರಿಂದ ಗುಣಿಸಿದರೆ ವಿಶಾಲ ಕೋನದ ಅಳತೆಯನ್ನು ಪಡೆಯುತ್ತೀರಿ. ನನ್ನ ಅಳತೆಯ ಸಾಧ್ಯತೆಗಳು ಯಾವುವು? ಇದು 6ನೇ ಕ್ಲಾಸಿಗೆ ನನ್ನ ಒಂದು ಅನಿಸಿಕೆ ಪ್ರಕಾರ ಸ್ವಲ್ಪ ಅವರು ಈ ಒಂದು ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು. ನಾನು ಪ್ರಯತ್ನ ಮಾಡ್ತೀನಿ, ನಾನು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಒಂದು ಲಘು ಕೋನ ಇದೆ, ನಮಗೆ ಆ ಕೋನ ಎಷ್ಟು ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ಸಮೀಕರಣ ಬಂದಾಗ ಅದನ್ನು ಕೋನ ಎಕ್ಸ್ ಡಿಗ್ರಿ ಇರಲಿ ಅಂತ ತಗೊಳ್ಳೋಣ. ಇದು ಯಾವ ಕೋನ ಆಗಿದೆ? ಇದು ಲಘು ಕೋನ ಆಗಿದೆ. ಅಂದರೆ ಇದು 90 ಡಿಗ್ರಿಗಿಂತ ಕಡಿಮೆ ಇದೆ, ಹೌದಾ? ಲಘು ಕೋನ ಆಗಿದೆ. ಇದನ್ನು ದ್ವಿಗುಣಗೊಳಿಸಿದರೂ ಲಘು ಕೋನನೇ, ಅಂದರೆ ಇದರ ಎರಡರಷ್ಟು ಕೂಡ ಏನು ಲಘು ಕೋನನೇ, 90 ಡಿಗ್ರಿಗಿಂತ ಕಡಿಮೆನೇ. ಅದೇ ರೀತಿ ಮೂರು ಪಟ್ಟು ಮಾಡಿದ್ರೂ ಕೂಡ ಇದು ಲಘು ಕೋನಕ್ಕಿಂತ ಕಡಿಮೆ, 4 ಪಟ್ಟು ಮಾಡಿದ್ರೂ ಕೂಡ ಲಘು ಕೋನಕ್ಕಿಂತ ಕಡಿಮೆ. ಆದರೆ ಯಾವಾಗ ಇದನ್ನು ಅಂದರೆ ಈ ಕೋನವನ್ನು ನಾವು 5ರಿಂದ ಗುಣಿಸ್ತೀವೋ ಆಗ ಇದು 90 ಡಿಗ್ರಿಗಿಂತ ಜಾಸ್ತಿ ಆಗುತ್ತೆ, ಅಂದರೆ ವಿಶಾಲ ಕೋನ ಆಗುತ್ತೆ. ಸರಿನಾ? ಇದು ಒಂದು ಲಘು ಕೋನ. ಇದನ್ನು 2ರಿಂದ ಗುಣಿಸಿದ್ರೂ ಲಘು ಕೋನನೇ ಇರುತ್ತೆ, 3ರಿಂದ ಗುಣಿಸಿದ್ರೂ ಲಘು ಕೋನ ಇರುತ್ತೆ, 4ರಿಂದ ಗುಣಿಸಿದ್ರೂ ಲಘು ಕೋನ ಇರುತ್ತೆ. ಯಾವಾಗ ಈ ಒಂದು ಕೋನವನ್ನು 5ರಿಂದ ಗುಣಿಸ್ತೀವೋ ಆಗ ಇದು ವಿಶಾಲ ಕೋನಕ್ಕೆ ಬರುತ್ತೆ. ಹಾಗಿದ್ರೆ ಎಕ್ಸ್ ಕೋನ ಯಾವ್ಯಾವ ಅಳತೆ ಇರಬಹುದು ಅಂತ ಕೇಳಿದ್ದಾರೆ. ಈಗ 4x ವರೆಗೆ ಈ ಒಂದು ಎಕ್ಸ್ ಕೋನವನ್ನು 4 ಗುಣಿಸೋದ್ರಿಂದ ಇದು 90 ಡಿಗ್ರಿಗಿಂತ ಕಡಿಮೆ ಇರುತ್ತೆ, ಲಘು ಕೋನ ಆಗಿರುತ್ತೆ. ಯಾವಾಗ ಇದು 5x ಆಗುತ್ತೋ, ಈ ಒಂದು ಕೋನವನ್ನು 5ರಿಂದ ಗುಣಿಸ್ತೀವೋ ಆಗ ಇದು 90 ಡಿಗ್ರಿಗಿಂತ ಜಾಸ್ತಿ ಆಗುತ್ತೆ. ಹಾಗಿದ್ರೆ ನಾವಿಲ್ಲಿ ಎಕ್ಸನ್ನು ಎಷ್ಟು ಅಳತೆ ಬರ್ಬೋದು ಅಂತ ನೋಡಬೇಕು. ಈಗ 4x ಅಲ್ಲಿ ಎಕ್ಸ್ ಅಂದರೆ 90 ಭಾಗಿಸು 4, ಈ 4 ಈ ಕಡೆ ಬಂತು, 2 2 4, 2 45, 2 1 2 2 4, ಇಷ್ಟ ಆಯಿತಾ? ಅಂದರೆ ಎಕ್ಸು 22.5 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅದೇ ರೀತಿಯಾಗಿ ಯಾವುದಕ್ಕಿಂತ ಜಾಸ್ತಿ ಇರಬೇಕು? ಇಲ್ಲಿ ಎಕ್ಸ್ 5 ಈ ಕಡೆ ಬಂದರೆ 90 ಭಾಗಿಸು 5, 5 1 5 1 5, ಎಕ್ಸು 18 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 22 ಡಿಗ್ರಿಗಿಂತ ಕಡಿಮೆ ಇರಬೇಕು. ಸರಿನಾ? ಇಲ್ಲಿ ಎಕ್ಸ್ನ ಸಾಧ್ಯತೆಯ ಅಳತೆಗಳು ಅಂತ ಕೇಳಿದಾಗ ಎಕ್ಸು 22.5 ಡಿಗ್ರಿಗಿಂತ ಕಡಿಮೆ ಇರಬೇಕು, ಅದೇ ರೀತಿಯಾಗಿ 18 ಡಿಗ್ರಿಗಿಂತ ಜಾಸ್ತಿ ಇರಬೇಕು. ಈ ರೀತಿಯಾಗಿ ನಾವು ಈ ಒಂದು ಲೆಕ್ಕವನ್ನು ಮಾಡಬಹುದು. ಅಧ್ಯಾಯ 2 ರೇಖೆಗಳು ಮತ್ತು ಕೋನಗಳು ಮುಗೀತು. ಮುಂದಿನ ಅಧ್ಯಾಯವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಅಧ್ಯಾಯ ನಿಮಗೆ ತಿಳಿದಿದೆ, ನನ್ನ ವಿಡಿಯೋಗಳು ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.